Hi friends, part seven video continue ಮಾಡ್ತೀನಿ. ಪಾರ್ಟ್ ಸಿಕ್ಸ್ ವಿಡಿಯೋದಲ್ಲಿ ನಿಮಗೆ ಸಿದ್ಧಗಂಗಾ ಹದಿಮೂರನೇ ಶತಮಾನದ ಹಳೆ ಮಠ ಯಾವ ರೀತಿ ಅಂತ ತೋರಿಸ್ತೀನಿ, ಮತ್ತು ಉದ್ಯಾನ ಶಿವಯೋಗಿಗಳದ್ದು ಗದ್ದಿಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಬನ್ನಿ, ಈ ವಿಡಿಯೋದಲ್ಲಿ ಪಾರ್ಟ್ ಸೆವೆನಲ್ಲಿ ನಿಮಗೆ ಸ್ಕೂಲು ಮತ್ತು ಹಾಸ್ಟೆಲ್ ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ಇವೆಲ್ಲ ಸ್ಕೂಲ್ಗಳು ಇವೆಲ್ಲ ಇಲ್ಲಿದೆಯಲ್ಲ, ಮತ್ತು hostel English medium Kannada medium ಯಾವ ರೀತಿ ಇದೆ ಅಂತ ಹಾಸ್ಟೆಲ್ ಮುಂದೆನೇ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬಟ್ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಸ್ಟೆಲ್ ಕಡೆ ಇವಾಗ ಹೋಗೋಣ. ನೋಡಿ, ಸಿದ್ಧಗಂಗಾ ಮಠ ಆಲ್ರೆಡಿ ವಿಡಿಯೋ ಎಲ್ಲ ಸ್ಟಾರ್ಟಿಂಗಿಂದ ಎಲ್ಲ ವಿಡಿಯೋ ಮಾಡಿದ್ದೀನಿ, ಅದು ಯಾರು ನೋಡಿಲ್ಲ ನೋಡ್ಕೊಂಡು. ನಾವು ಹೋಗೋ ಟೈಮಲ್ಲೇ ಶ್ರೀ ಇವಾಗಿನ ಸ್ವಾಮೀಜಿಗಳಾದ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಬಂದರೆ ನೋಡ್ಬೋದು, ಅವ್ರದ್ದೇ ಕಾರಿದು. ನೋಡಿ, ಅವ್ರು ಇವಾಗ ಜಸ್ಟ್ ಕಾರಿಂದ ಇಳಿತಾ ಇದ್ದಾರೆ, ಎಲ್ಲ ಹೊರಗಡೆ ಹೋಗಿದ್ರು. ನಾವು ಬರೋ ಟೈಮಿಗೆ ಒಂದು ನಾಲ್ಕು ಗಂಟೆಗೆ ಬಂದರು. ನೋಡಿ, ರೂಮ್ ಒಳಗಡೆ ಹೋಗ್ತಾಯಿದ್ದಾರೆ. ಬನ್ನಿ, ನಾವು ಆಶೀರ್ವಾದ ತೊಗೊಂಡು ಬರೋಣ. ಆಶೀರ್ವಾದ ತೊಗೊತಾ ಇದ್ದಾರೆ ಜನ ಎಲ್ಲ, ಭಕ್ತಾದಿಗಳೆಲ್ಲ ಆಶೀರ್ವಾದ ತೊಗೊತಾ ಇದ್ದಾರೆ. ನಾವು ಆಶೀರ್ವಾದ ತೊಗೊಂಡು ಜಸ್ಟ್ ಹೊರಗಡೆ ಬಂದೆ. ಬನ್ನಿ, ಇವಾಗ ಮುಂದೆ ಹಾಸ್ಟೆಲು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಇವೆಲ್ಲ ರೂಮ್ಸು. ನೋಡಿ, ಇವೆಲ್ಲವೂ ಹಾಸ್ಟೆಲೇ ನೋಡ್ತಿರ್ಬೋದು ನೀವು. ಇನ್ನೊಂದು ನಮ್ಮ ಅಕ್ಕನ ಮಗ ಇಲ್ಲೇ ಈ ಸ್ಕೂಲಲ್ಲೇ ಸಿದ್ಧಗಂಗಾ ಮಠದಲ್ಲೇ ಓದ್ತಾ ಇರ್ತಾನೆ. ಬನ್ನಿ, ಇವಾಗ ಮುಂದೆ ಹೋಗೋಣ, ಯಾವ ರೀತಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಇಲ್ಲಿ ಸಿದ್ಧಗಂಗಾ ಮಠದ ಮುಂದೆ ಅಂಗಡಿಗಳಿದ್ದಾವೆ, ನೋಡ್ತಿರ್ಬೋದು. ಬಟ್ ಹುಡುಗರಿಗೆ ಏನು ಬೇಕಾದ್ರೆ ಇಲ್ಲಿಂದನೇ ತೊಗೊಂಡು ಹೋಗ್ತಾರೆ. ಒಂದು ನಾಲ್ಕೈದು ಅಂಗಡಿ ಇದ್ದಾವೆ ಇಲ್ಲಿ, ನೋಡ್ತಿರ್ಬೋದು. ಕಿರಾಣಿ ಶಾಪು ನೋಡಿ, ಕಾಯಿನ್ ಬೂತು ಸಿದ್ಧಗಂಗಾ ಮಠದಲ್ಲಿ ಬಿಟ್ಟರೆ ಮತ್ತು ನಾ ಎಲ್ಲೇ ನೋಡಿಲ್ಲ ಇದುವರೆಗೂ. ಇಲ್ಲೇ ನೋಡ್ತಿರೋದು ಕಾಯಿನ್ ಬೂತು ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ದೂರ ಊರಿಂದ ಬಂದಿರ್ತಾರಲ್ಲ ಮಕ್ಕಳೆಲ್ಲ, ಫೋನ್ ಮಾಡ್ತಿರ್ತಾರೆ ಅಪ್ಪ ಅಮ್ಮನಿಗೆ, ಅದಕ್ಕೋಸ್ಕರ ಕಾಯಿನ್ ಬೂತ್ ಇಲ್ಲಿ ಇಟ್ಟಿದ್ದಾರೆ ಅಂಗಡಿ ಮುಂದೆ, ನೋಡ್ತಿರ್ಬೋದು. ಇನ್ನು ಮುಂದೆ ಸಿಕ್ಕಾಪಟ್ಟೆ ಕಾಯಿನ್ ಬೂತ್ ಇದ್ದಾವೆ, ತೋರಿಸ್ತೀನಿ ನಿಮಗೆ. ಬನ್ನಿ, ಇವಾಗ ಹಾಸ್ಟೆಲ್ ಮುಂದೆ ಹೋಗೋಣ. ಇನ್ನೊಂದು ಇಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಹಾಸ್ಟೆಲ್ ಆಯಿತು, ಮತ್ತು ಸ್ಕೂಲ್ ಫೀಸ್ ಆಯಿತು, ಯಾವುದೇ ಥರ ಇರಲ್ಲ, ಎಲ್ಲ ಫ್ರೀ ಇರುತ್ತೆ. ಕನ್ನಡ ಮೀಡಿಯಮ್ ಫ್ರೀ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ ಸ್ವಲ್ಪ ಫೀಸ್ ಕಟ್ಟಬೇಕಾಗುತ್ತೆ. ಬನ್ನಿ, ಇವಾಗ ಮುಂದೆ ಹೋಗೋಣ.
ಅಲ್ಲಿ ಕಡೆ ಒಂದು ಏನದ? ಹಾಂ ಹಾಂ
ಪ್ರೇಯರ್.
ಇಲ್ಲಿ ಕಟ್ತಾ ಇರೋದೆಲ್ಲ ಪ್ರೇಯರ್ ಹಾಲ್ ಅಂತೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಏನದು?
ಮಂಡಕ್ಕಿ.
ಹಾಲು ಮಂಡಕ್ಕಿ ಕೊಡ್ತಾರ ಅಲ್ಲಿ ಎಲ್ರಿಗೂ? ಇದು ಆರನೇ ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಹಾಲು ಮತ್ತು ಚುಮ್ಮರಿ ಕೊಡ್ತಾರಂತೆ, ನೋಡ್ತಿರ್ಬೋದು. ಹಾಲು ಚುಮ್ಮರಿ ಕೊಡ್ತಾರೆ, ನೋಡ್ತಿರ್ಬೋದು ಎಷ್ಟಿದೆ ಅಂತ.
ನೋಡಿ, ಆರನೇ ಕ್ಲಾಸ್ ಕ್ಲಾಸ್ ಮಕ್ಕಳು ಇವೆಲ್ಲ. ಬನ್ನಿ, ನೆಕ್ಸ್ಟ್ ಎಂಟನೇ ಕ್ಲಾಸು ಹತ್ತನೇ ಕ್ಲಾಸು ಅಷ್ಟು ತೋರಿಸ್ತೀನಿ ನಿಮಗೆಲ್ಲ ಯಾವ ರೀತಿ ಇದೆ ಅಂತ. ನೋಡಿ, ಅಡಿಕೆ ಶಿಪ್ಪೆ ಹಾಕಿದ್ದಾರೆ ಇಲ್ಲಿ ಮಠಕ್ಕೆ, ಒಲೆಗೆ ಯೂಸ್ ಮಾಡ್ತಾರೆ ಇವೆಲ್ಲ. ನೋಡಿದ್ವಿ ಏಟ್ತು ಮತ್ತು ಟೆಂತು ಹಾಸ್ಟೆಲ್ ಇದೆಲ್ಲ ನೋಡಿದ್ರು ಯಾವ ರೀತಿ ಇದೆ ಅಂತ. ಇದು ಪ್ರೇಯರ್ ಹಾಲ್ ಅಂತ ಹೊಸದು ಕಟ್ತಾ ಇದ್ದಾರೆ ಇವಾಗ. ಮುಂದೆ ಯಾವ ರೀತಿ ಅಂತ ತೋರಿಸ್ತೀನಿ. ನಮ್ಮ ಅಕ್ಕನ ಮಗನೂ ಇಲ್ಲೇ ಓದ್ತಾ ಇದ್ದಾನೆ ಇವಾಗ, ಏಳನೇ ಕ್ಲಾಸ್ ಅವನು. ಬನ್ನಿ, ಅವ್ನು ಹೋಗಿ ಬಿಟ್ಟಾಗ ಇವಾಗ ಹಾಸ್ಟೆಲ್ ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ ಮುಂದೆ ನಿಮಗೆ. ನೋಡಿ, ಬೆಟ್ಟ ಕಾಣುತ್ತಲ್ಲ, ಇದು ಹಾಸ್ಟೆಲ್. ಎಷ್ಟನೇ ಕ್ಲಾಸ್ ಅಪ್ಪ ಹಾಸ್ಟೆಲ್ ಅದು? ಎಷ್ಟನೇ ಕ್ಲಾಸ್ ಅದು ಹಾಸ್ಟೆಲ್?
ಏಟ್ತ್ ಏಟ್ತ್
ಹಾಂ, ಹೇಳ್ತಾ ಅದು?
ಹೈಸ್ಕೂಲ್ ಹೈಯರ್ ಇದು.
ಹಾಂ,
ಹೈಸ್ಕೂಲ್ ಹೈಯರ್.
ನೋಡಿ, ಎಲ್ಲ ಹಾಸ್ಟೆಲ ಇದೆಲ್ಲ. ಇವೆಲ್ಲ ಆಟ ಆಡ್ತಾ ಇದ್ದಾರೆ ಎಲ್ಲ. ಎಲ್ಲ ಹಾಸ್ಟೆಲ್ ಇದು. ಸಂಡೇ ಬಂದಿರೋದು ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ. ಏಟ್ತು ನೈನ್ತು ಟೆಂತ್ ಇದೆಲ್ಲ ಹಾಸ್ಟೆಲ್ ಇದೆಲ್ಲ. ಎಲ್ಲಿದೆ ಏಳನೇ ಕ್ಲಾಸಾ?
ಇಲ್ಲಿ
ಹ್ಞೂ
ಈಗ ಸ್ಕೂಲ್ ಅಲ್ಲಿರೋದು, ಹಾಸ್ಟೆಲ್ ಇರೋದು ಇಲ್ಲಿ.
ಹಾಂ ಹಾಂ
ನನ್ನ ಶಾಲೆ, ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂ.
ಹಾಂ ಇದು ಇಂಗ್ಲೀಷ್ ಮೀಡಿಯಮ್ ಹಾಸ್ಟೆಲು ಇದೇನಪ್ಪ? ಒಂದು ಜಸ್ಟ್ ನೋಡಿ ನಮ್ಮ ಅಕ್ಕನ ಮಗ. ಆಯ್ ಮಾಡಬಯ್ಯ. ಇಂಗ್ಲೀಷ್ ಮೀಡಿಯಮು ಯಾವ ರೀತಿ ಇದೆ ಅಂತ ಇಷ್ಟೇ ಹಾಸ್ಟೆಲು. ಹಾಂ, ಏನಪ್ಪ ಹಾಲಾ? ನೋಡ್ರಿ, ಎಲ್ಲ ಕ್ಯೂ ಹಚ್ತಾರೆ ಇವಾಗ. ಹಾಲು ಚುರುಮುರಿ ಕೊಡ್ತಾರೆ. ಏನು ಕೊಡ್ತಾರಪ್ಪ ಇಲ್ಲಿ? ಹಾಂ, ಮಂಡಕ್ಕಿ ಮತ್ತ ಹಾಲು ಕೊಡಲ್ಲ ಮತ್ತ? ಹಾಂ, ಯಪ್ಪ, ಏಯ್ ತುಲ ಬಿಡು ಆಪೆ ಹೋ ಇಲ್ಲ.
ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ.
ಏನವಯ್ಯ?
ಯೋಗವು ಒಮ್ಮೆ ಬರುವುದು ನಮಗೆ.
ಹಾಂ ಹೇಳ್ತಾ ಹಾಸ್ಟೆಲ್ ಇದೆ ಅಲ್ಲ, ನಿಂದೆಲ್ಲ ಇಲ್ಲೇ ಇರ್ತಾ? ಹೇಳ್ತಾ ಆ ಕಡೆ ಐತನ? ಯಾವೂರು? ಬಿಜಾಪುರ. ನಿಂದ ಇದೇನವ ಇಲ್ಲ ಐತಲ್ಲ ಸ್ಕೂಲಾ? ಇದೇ ಸ್ಕೂಲನಾ? ಫ್ರೆಂಡ್ಸ್ ಸ್ಕೂಲು ಇದೆ ನೋಡಿ, ಇದೆ ಹಾಸ್ಟೆಲ್ಲು. ಹುಡುಗರೆಲ್ಲ ಮಠದ ಕೆಲಸ ಮಾಡ್ತಾಯಿದ್ದಾರೆ. ಸ್ವಾಮಿ ಹುಡುಗಿ ಬಂದರೆ ಇಲ್ಲೇ ಫೋನ್ ಮಾಡೋಕ್ಕೆ ಫೋನ್ ಇದ್ದಾವೆ. ಓಕೆ, ಓಕೆನಾ? ಸರಿ ಹೋಬಾ
ಅದು ತೊಗೊಂಡಕ್ಕೆ ತೊಗೊಂಡೋಗ ಅಲ್ಲಿ ಏನು ತೊಗೊಂತಿ ನೋಡು.
ಹೋಬಾ, ಹಾಂ ಬಾಯ್ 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 ಮಾಡು.
ಏನ ಹೋಗರ್ನ
ಹ್ಞೂ ಸರಿ ಸರಿ,
ಹೋಗ್ಬರ್ನಪ್ಪ. ಹ್ಞೂ.
ಓಕೆತಾ? ಹ್ಞೂ ಆರಾಮ ಹೋಗ್ಬಾ. ಹಾಂ, ಕರೆಕ್ಟಾಗಿ ಓದು. ಇಲ್ಲ ಹೋಗಯ್ಯ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸಿದ್ಧಗಂಗಾ ಮಠದ ಹಾಸ್ಟೆಲ್ಲು ಮತ್ತು ಸ್ಕೂಲು ಯಾವ ರೀತಿ ಇದೆ ಅಂತ. ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ನಮಗೂ ಬೇಜಾರಾಗ್ತಾಯಿತ್ತು, ಬಟ್ ಬಿಟ್ಟು ಬರಲೇಬೇಕಾಗಿತ್ತು. ಫ್ರೆಂಡ್ಸ್ ನೋಡಿ, ಇದೆ ಸಿದ್ಧಗಂಗಾ ಮಠದ ಎಂಟ್ರೆನ್ಸ್ ಗೇಟು. ಇಲ್ಲಿಂದ ಯಾವ ಮಕ್ಕಳು ಹೊರಗಡೆ ಬಿಡಲ್ಲ, ಇಲ್ಲೇ ಲಾಸ್ಟ್. ಮುಂದೆ ಏನಿದ್ರು ಪರ್ಮಿಷನ್ ತೊಗೊಂಡು ಹೊರಗಡೆ ಬಿಡ್ತಾರೆ. ಓಕೆ ಫ್ರೆಂಡ್ಸ್, ನೋಡಿರಲ್ಲ ಆಲ್ಮೋಸ್ಟ್ ಎಲ್ಲ ಸಿದ್ಧಗಂಗಾ ಮಠದ ಬಗ್ಗೆ ಎಲ್ಲ ನಾನು ಒಂದರಿಂದ ಸೆವೆನ್ ಪಾರ್ಟ್ವರೆಗೂ ಎಲ್ಲ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅವು ಯಾವ ನೋಡಿ ನೋಡಿಲ್ಲ ನೋಡ್ಕೊಂಬನ್ನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ನಿಮಗೆ.